ದರ್ಶನ್ ಖುದ್ದು ಪರಿಶೀಲನೆ ಮಾಡಿದ್ದಾರೆ SP doctor Shobharani. ಖುದ್ದು ಬ್ಯಾರಕ್ಕನ್ನ ಪರಿಶೀಲಿಸಿದ್ದಾರೆ SP Shobharani. Darshan ಜೈಲಿಗೆ ಎಂಟ್ರಿ ಆಗ್ತಾ ಇದ್ದಂತೆ ದರ್ಶನ್ಗೆ ವಾರ್ನ್ ಮಾಡಿದ್ದಾರೆ. ಏನಂತ? ನಿಮ್ಮ ಆಟಾಟೋಪಗಳು ಇಲ್ಲಿ ನಡೆಯಲ್ಲ, ಮೊಬೈಲ್ ಬಳಸಂಗಿಲ್ಲ, ಪರಪ್ಪನ ಅಗ್ರಹಾರದಂತೆ ಇದು ರೆಸಾರ್ಟ್ ಅಲ್ಲ, ಇದು ಜೈಲು. ಅದನ್ನ ನೆನಪು ಮಾಡಿದ್ದಾರೆ ಅವರು. ಜೈಲಿದು, ನೀವು ಬರ್ತಾ ಇರೋದು ದೇಶದ ಎರಡನೇ ಅತಿ ಕಠಿಣ ಶಿಕ್ಷೆಗೆ ಒಳಗಾಗುವಂತ ಎರಡನೇ ಜೈಲಿಗೆ ನೀವು ಬರ್ತಾ ಇದ್ದೀರಿ. ನಿಮ್ಮ ಆಟಾಟೋಪಗಳನ್ನ ಪರಪ್ಪನ ಅಗ್ರಹಾರದಂತೆ ಇಲ್ಲಿ ಮುಂದುವರಿಸಿದ್ರೆ ಅದು ನಡೆಯಲ್ಲ. ಯಾರದ್ದೋ ಜೊತೆ ವಿಡಿಯೋ ಕಾಲು, ಯಾರದ್ದೋ ಜೊತೆ ರಾಜನಂತೆ ಕುಳಿತುಕೊಂಡು ಮಾತನಾಡೋದು ಯಾವುದು ಕೂಡ ನಡೆಯಲ್ಲ ಅಂತ ಬಳ್ಳಾರಿ ಜಿಲ್ಲೆಯ SP, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶೋಭಾರಾಣಿ ವಾರ್ನ್ ಮಾಡಿದ್ದಾರೆ. ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯದ ಜನ ನೋಡಿಬಿಟ್ಟಿದ್ದಾರೆ ಏನೆಲ್ಲ ಆಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ. ಒಬ್ಬ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕಾಗಿ ಹಣ ಇದ್ದರೆ, ಅಧಿಕಾರ ಇದ್ದರೆ, ಪ್ರಭಾವ ಇದ್ದರೆ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಆ ಫೋಟೋ ವೈರಲ್ ಆಗಿತ್ತು, ಆ ಫೋಟೋ ಕಾರಣೀಕರ್ತವಾಗಿತ್ತು. ಆದರೆ ಇದು ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ನಡೆಯಲ್ಲ ಅಂತ ಶೋಭಾರಾಣಿ ವಾರ್ನ್ ಮಾಡಿದ್ದಾರೆ. ಮೊಬೈಲ್, ಸಿಗರೇಟು, ಬೇರೆ ಬೇರೆ ಮಾದಕ ವಸ್ತುಗಳು ಯಾವುದು ಕೂಡ ನಡೆಯಲ್ಲ ಅಂತ. ನಿಮ್ಮ ಎಡಭಾಗದ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶೋಭಾರಾಣಿ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳಿಗೆ ವಾರ್ನ್ ಮಾಡ್ತಿದ್ದಾರೆ, ಅವ್ರಿಗೂ ಕೂಡ ಸೂಚನೆಗಳನ್ನು ಕೊಡ್ತಿದ್ದಾರೆ, ಎಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ ಮತ್ತು ಭದ್ರತೆಯನ್ನು ಕೂಡ ಪರಿಶೀಲಿಸಿ ಎಲ್ಲವನ್ನು ಮಾಡಿದ್ದಾರೆ. ಮತ್ತೊಂದು ಕಡೆ ನೋಡ್ತಾ ಇದ್ದೀರಿ, ಬಳ್ಳಾರಿಯ ಜೈಲಿನ ಒಳಗೆ ನಟ ದರ್ಶನ್ ಎಂಟ್ರಿ ಆಗಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಶೋಭಾರಾಣಿ ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಅಧಿಕಾರಿಗಳು ಇಂಥದ್ರಲ್ಲಿ ಯಾವುದರಲ್ಲೂ ಕೂಡ ಭಾಗಿಯಾಗಬಾರ್ದು, ಅಡ್ಜಸ್ಟ್ಮೆಂಟ್ ಆಗಬಾರ್ದು, ಹೊಂದಾಣಿಕೆ ಆಗಬಾರದು. ಪರಪ್ಪನ ಅಗ್ರಹಾರದಲ್ಲಿ ಆಗಿದ್ದು ಅದೇ, ಅಧಿಕಾರಿಗಳು ಹೊಂದಾಣಿಕೆ ಮಾಡಿಕೊಂಡ್ರು. ಯಾವ ರಾಜಾತಿಥ್ಯ ಒಬ್ಬ ಕೊಲೆ ಆರೋಪಿಗೆ ಸಿಗಬಾರದಿತ್ತು, ಆ ಎಲ್ಲ ರಾಜಾತಿಥ್ಯ ಕೊಲೆ ಆರೋಪಿ ನಟ ದರ್ಶನ್ ಸೇರಿದಂತೆ ಉಳಿದವರಿಗೂ ಕೂಡ ಸಿಕ್ಕಿತ್ತು. ಚಿತ್ರದುರ್ಗದಿಂದ ಹಿಡಿದು ಬೆಂಗಳೂರಿನ ಪಟ್ಟಣಗೆರೆಯ ಶೆಡ್ನಲ್ಲಿ ಕೊಲೆ ಆಗೋಲಿ ತನಕ ಒಟ್ಟಿಗೆ ಇದ್ದು, ಅದಾದ ನಂತರ ನ್ಯಾಯಾಂಗ ಬಂಧನವನ್ನೂ ಕೂಡ ಒಂದೇ ಜೈಲಿನಲ್ಲಿ ಎದುರಿಸ್ತಾ ಇದ್ದಂತಹ ಎಲ್ಲ ಟೀಮ್ ಚದುರು ಹೋಗ್ಬಿಟ್ಟಿದೆ.
ಜೈಲಿನ ನಿಯಮ ಕೂಡ ಇದೆ, ಒಂದೇ ಪ್ರಕರಣದ ಎರಡು ಆರೋಪಿಗಳು ಎದುರು ಬದುರಾಗಬಾರದು, ಮಾತುಕತೆಯನ್ನು ನಡೆಸಬಾರದು. ಜೈಲಿನ ಮ್ಯಾನ್ಯುವಲ್ ಇದು, ಜೈಲಿನ ನಿಯಮ ಇದು. ಆದರೆ ಈ ನಿಯಮಕ್ಕೆ ವಿರುದ್ಧವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದಂತಹ A11 Nagaraj, A2 ನಟ ದರ್ಶನ್ ಎದುರು ಬದುರು ಕುಳಿತುಕೊಂಡು ಮಾತನಾಡಿದ್ರು. ಆದರೆ ಇದೀಗ ಈ ಎಲ್ಲ ಟೀಮ್ ಚದುರು ಹೋಗ್ಬಿಟ್ಟಿದೆ. ಕೆಲವೊಂದಿಷ್ಟು ಜನ ಕಲಬುರ್ಗಿ, ಕೆಲವೊಂದಿಷ್ಟು ಜನ ಧಾರವಾಡ, ಕೆಲವೊಂದಿಷ್ಟು ಜನ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ, ಇನ್ನು ಕೆಲವರು ತುಮಕೂರಲ್ಲಿ. ಇದೀಗ ನಟ ದರ್ಶನ್ ಬಳ್ಳಾರಿ.